ನಿಂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೊಂದು ಪ್ರೊಸೀಜರ್ ಇರುತ್ತೆ. ಆ ಪ್ರೊಸೀಜರ್ ಪ್ರಕಾರ ಅವರು ಮೀಟಿಂಗ್ ಸಬ್ಜೆಕ್ಟ್ ತಂದಿದ್ರು, ಅದನ್ನ ವಿರೋಧ ಮಾಡಿದ್ವಿ.
ಮಾಡಿ.
ಆಯ್ತು, ಪತ್ರಿಕಾ ಪ್ರಕಟಣೆ ಕೊಟ್ಟ ತಕ್ಷಣ ಅವ್ರಿಗೆ ಹೆಸರಿಡಕ್ಕಾಗಲ್ಲ. ಅದಾದ್ಮೇಲೆ ಡಿ ಸಿಗೆ ಹೋಗ್ಬೇಕು, ಮತ್ತೆ ಹೈವೇ ಇಂದನೂ ಪರ್ಮಿಷನ್ ತಗೋಬೇಕು. ಅವರು ಅವ್ರು ಏನಿದೆ ಅಧಿಕಾರದ ಬಲ ಇದೆ, ಹೇಳ್ಬೋದು.
ತಗೋಬೇಕು, ಹೌದು.
ಹಂಗ್ಬಿಟ್ಟು ಕೇಳ್ಕೊಂಡು ನಾವು ಕೂತ್ಕೊಳ್ಳೋಕ್ಕಾಯ್ತದ? ಇವತ್ತು ಪ್ರಸಾದ್ ಸಾಹೇಬರು ಈ ಭಾಗದ ಶಕ್ತಿ ಆಗಿದ್ರು, ಬಿಜೆಪಿಲಿ ಇತ್ತು. ಅವ್ರು ಅದನ್ನ ಲೀಡ್ ಮಾಡ್ತಿದ್ರು ಯಾರು? ಅವ್ರ ಅಳಿಯನೇ. ಈಗ ಎಲ್ಲ ಪ್ರಸಾದ್ ಅಣ್ಣನಿಂದ ಬೆಳೆದ್ಬಿಟ್ಟು ನಾನು ಯಾವ ಪಕ್ಷಕ್ಕೂ ಹೋಗಲ್ಲ, ನಾನು ಅಭಿಮಾನಿಯಾಗಿರ್ತೀನಿ ಅಂದ್ರೆ ಏನು ಅದಕ್ಕೆ ಅರ್ಥ ಏನು ಹಂಗಾರೆ? ನೀವು ಯಾರಕ್ಕೆ ಶಕ್ತಿ ತುಂಬ್ತೀರಿ? ಇವತ್ತು ಪ್ರಸಾದ್ ಸಾಹೇಬ್ರಿಂದ ಬೆಳೆದಿದ್ದೀರಿ ಅಲ್ವಾ? ಅವ್ರ ಅಳಿಯ ತಾನೇ ಇಲ್ಲಿ ಎಮ್ ಎಲ್ ಎ ಆಗಿದ್ದವರು. ಈಗ ನೀವು ಅವ್ರಿಗೆ ಶಕ್ತಿ ತುಂಬ್ತಾನೆ, ನಾ ಮನೇಲಿ ಇರ್ತೀನಿ ಅಭಿಮಾನಿಯಾಗಿ, ನಾ ಯಾವ ಪಕ್ಷಕ್ಕೂ ಹೋಗಲ್ಲ, ಹೋರಾಟ ಮಾತ್ರ ನೀವು ಇವ್ರು ಬಿಜೆಪಿ ಅವ್ರು ಮಾಡಿದ್ರೆ ಅರ್ಥ ಏನು?
ಎಲ್ಲದಕ್ಕೂ ಹೇಳ್ಬೋದು.
ನಾವು ಪ್ರಸಾದ್ ಅಣ್ಣನಿಗೆ ಹೆಸರು ಹೇಳ್ಬೇಕು ಅಂದ್ರೆ ಈಗ ಯಾರು ಲೀಡ್ ಮಾಡ್ತಾವ್ರೆ ಅವ್ರ ಶಕ್ತಿ ತುಂಬ್ಕೊಂಡು ಅವ್ರ ಮುಖಾಂತರ ಅವ್ರಿಗೆ ಕಾಣ್ಬೇಕು ನಾವು.
ರೈಟ್, ನಿಜ.
ಈಗ ಇದು ನಿನ್ನೆ ಮಧ್ಯಾಹ್ನ ಡಿಸೈಡ್ ಆಗಿರೋ ಅಂತದ್ದು. ನಾವು ಸಾಧ್ಯವಾದ ಜನಕ್ಕೆ ಫೋನ್ ಮಾಡಿ ಹೇಳಿದ್ವಿ ಅಲ್ವಾ? ನಿನ್ನೆ ಸಂಜೆ ಡಿಸೈಡ್ ಆಗಿರೋಂಥದ್ದು. ಕೇಳ್ಕೊಂಡು ಬರ್ಬೇಕು. ಈಗ ಆಯ್ತು, ಒಬ್ರು ಮುಖಂಡನಿಗೆ ಫೋನ್ ಹೋಗ್ಲಿಲ್ಲಪ್ಪ, not reachable ಆಗಿತ್ತು, ಏನೋ ಒಂದಾಗಿತ್ತು, ಈಗ ನನಗೆ ಫೋನ್ ಬರಲಿಲ್ಲ, ಅದು ಬೇಜಾರು ಮಾಡ್ಕೊಳ್ಳೋಂಥದ್ದು ಏನೈತೆ?
ಏನಿಲ್ಲ.
ಉದ್ದೇಶಪೂರ್ವಕವಾಗಿ ಏನ್ ಮಾಡಬಾರ್ದು ಅಂತ ಏನು ಯಾವನಿಗೂ ಹೊಟ್ಟೆ ಕಿಚ್ಚು ಯಾವನಿಗೂ ಫೋನ್ ಮಾಡ್ದೆ ಏನು ಉಳ್ಕೊಳ್ಳಲ್ಲ. ಶಕ್ತಿ ಮೀರಿ ಮಾಡಿರ್ತೀವಿ ಫೋನ್ನ. ಈಗ ಯಾರ್ದೋ not reachable ಆಗಿರುತ್ತೆ, ಅವರೆಲ್ಲ ಹೊರಗಡೆ ಹೊರಟಾಗಿರ್ತಾರೆ, ಫೋನ್ ಎತ್ತಿರಲ್ಲ. ಅದನ್ನೆಲ್ಲ ಸಭೆ ಪ್ರಸ್ತಾಪ ಮಾಡ್ಕೊಂಡು ದೊಡ್ಡ ವಿಚಾರ ಮಾಡೋಂಥ ಅವಶ್ಯಕತೆ ಇಲ್ಲ.
ಗ್ರೂಪ್ಗಳಲ್ಲಿ ಹಾಕಿದ್ದೀನಿ, ಗ್ರೂಪ್ಗಳಲ್ಲಿ ಹಾಕಿದ್ದೀನಿ.
ಫಸ್ಟು ನಾವೆಲ್ಲ ಒಗ್ಗಟ್ಟಾಗಿರೋದು ಕಲಿಬೇಕು. ಒಗ್ಗಟ್ಟಾಗಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ನಾವು.
ಹೌದು.
ಇಷ್ಟ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಯಾರು.